Childhood obesity ಅಥವಾ ಮಕ್ಕಳಲ್ಲಿ ಬೊಜ್ಜುತನ, ದಪ್ಪಗಿರೋ ಮಕ್ಕಳು ಈ ನಡುವೆ ಬಹಳ ಹೆಚ್ಚುತ್ತಾ ಇದ್ದಾರೆ ಅಂತ ಇನ್ ಕಾಮನ್ ವರ್ಡ್ಸ್ ಹೇಳಬೇಕು ಅಂದರೆ, ಮಕ್ಕಳು ಗುಂಡಿಗಿರೋದು ಚಂದ, ಆದರೆ ದಪ್ಪಗಿರೋದು ಹೆಲ್ತ್ ಕನ್ಸರ್ನ್ಸ್ ಆಗ್ಬೋದಲ್ವಾ? Type 2 diabetes, high blood pressure, heart disease, ಹೃದಯಕ್ಕೆ ಸಂಬಂಧಿತ ಕಾಯಿಲೆಗಳು, ಕ್ರಾನಿಕ್ ಡಿಸೀಸ್ ತುಂಬ ಜಾಸ್ತಿ ಆಗುತ್ತೆ ಇದರಿಂದ. ಪ್ಯಾಂಡಮಿಕ್ ಅಥವಾ ಕೋವಿಡ್ ಬಂದಾಗ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆಟ ಆಡ್ಕೊಂಡಿದ್ದ ಮಕ್ಕಳನ್ನ ರೂಮ್ ಒಳಗೆ ಸೀಮಿತವಾಗಿ ಇಡಬೇಕಾಯ್ತು. ಅವ್ರಿಗಿಷ್ಟ ಇದ್ರೂ ನಾವು ಇನ್ನು ನಮಗಿಷ್ಟ ಇಲ್ಲದಿದ್ರು ಹೆಚ್ಚಿಗೆ ನಾವು ಮೊಬೈಲು, TV ಕೊಡಬೇಕಾಯ್ತು, ಆಟಕ್ಕಾಗಲಿ ಪಾಠಕ್ಕಾಗಲಿ ಅಥವಾ ಜಸ್ಟ್ ಲೈಕ್ that. So ಈ ವಿಡಿಯೋನಲ್ಲಿ ನಾನು ಮಕ್ಕಳಲ್ಲಿ ಬೊಜ್ಜುತನನ ಹೇಗೆ ಕಡಿಮೆ ಮಾಡಬಹುದು ಅನ್ನೋದ್ರ ಬಗ್ಗೆ ಟಿಪ್ಸ್, ಅಂದರೆ ಮಕ್ಕಳನ್ನ ಹೇಗೆ ಆ್ಯಕ್ಟಿವ್ ಆಗಿ ಇಡ್ಬೋದು, ಏನು ಕಾರಣ ಬೊಜ್ಜುತನಕ್ಕೆ, ಮತ್ತು ನಮ್ಮ ಬ್ಯುಸಿ ಲೈಫ್ ಸ್ಟೈಲಲ್ಲಿ ಏನು ಸಿಂಪಲ್ಲಾಗಿ ಫಾಲೋ ಮಾಡಿದ್ರೆ ಸ್ವಲ್ಪ ಸುಧಾರಿಸ್ಬಹುದು ನಮ್ಮ ಮಕ್ಕಳ ಆರೋಗ್ಯ ಅಂತ ಮಾತಾಡ್ತಿದ್ದೀನಿ. ಸೊ ಪೂರ್ತಿ ವಿಡಿಯೋ ನೋಡೋದು ಮರಿಬೇಡಿ. ನಮಸ್ಕಾರ, ನನ್ನ ಹೆಸರು ಕವಿತಾ, ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್ ಮತ್ತು ನಿಮ್ಮ Urban Kannadati. ಬಹಳ ಖುಷಿಯಿಂದ ಪ್ರೀತಿಯಿಂದ ನಾನು ಶಿಶುಗಳಿಗೆ, ಮಕ್ಕಳಿಗೆ, ಬಾಣಂತಿಯರಿಗೆ ಹೆಲ್ತ್ ರಿಲೇಟೆಡ್ ವಿಡಿಯೋಸ್ ಮಾಡ್ತಿರ್ತೀನಿ. ಸೊ ನನ್ನ ಈ ಚಾನಲ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತು ಈ ವಿಡಿಯೋನಲ್ಲಿ ನಾನು ಬೊಜ್ಜುತನ ಮಕ್ಕಳಲ್ಲಿ ಯಾಕೆ ಕಾಣಿಸ್ತಿದೆ, ಅದರ ನಿವಾರಣೆ ಏನು ಅಂತ ಮಾತಾಡ್ತಿದ್ದೀನಿ. ಮೊದಲನೇ ಕನ್ಸರ್ನ್ ಸೆಡೆಂಟ್ರಿ ಲೈಫ್ ಸ್ಟೈಲ್. ಈಗ ಅವಾಗ ನೆಸೆಸಿಟಿ ಆಗಿತ್ತು, ಅವಶ್ಯಕತೆ ಆಗಿತ್ತು ಮಕ್ಳ ಕೈಗೆ ಮೊಬೈಲ್ ಕೊಡೋದು. ಬಟ್ ಅದೇ ಅಡಿಕ್ಷನ್ ಆಗಿಬಿಟ್ಟಿದೆ ಮಕ್ಳಿಗೆ. ಅದು ಬಿಟ್ಟಿರೋದಕ್ಕೆ ಇನ್ನೂ ಕಷ್ಟ ಆಗ್ತದೆ, ಒಳಗೆ ಆಟ ಆಡೋದು ಜಾಸ್ತಿ ಇಷ್ಟ ಆಗ್ತದೆ ಅವ್ರಿಗೆ. ಸೊ ಈ ಅಡಿಕ್ಷನ್ನ ಕಡಿಮೆ ಮಾಡಿಸೋದು ಒಂದು ಬಹಳ ಅವಶ್ಯಕತೆ ಇದೆ ಇದ್ರದ್ದು. ಮತ್ತು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇನ್ಕ್ರೀಸ್ ಮಾಡಬೇಕು. ಅಟ್ಲೀಸ್ಟ್ ನಾವು ಅದು ಇದು ಕ್ಲಾಸಸ್ ಎಲ್ಲ ಹಾಕ್ಬೋದು, ಬಟ್ ನಮ್ಮ ಕಡೆಯಿಂದ ಏನು ಪ್ರಯತ್ನ ಮಾಡ್ಬೇಕು, ದಿನಕ್ಕೊಮ್ಮೆ ಮಾರ್ನಿಂಗ್ ವಾಕ್ ಆಗಲಿ, ಈವ್ನಿಂಗ್ ವಾಕ್ ಆಗಲಿ, ಜೊತೆಗೆ as a family bonding time ಥರ ಆದರೂ ಮಾಡ್ಬೋದು. ಮತ್ತು ವೀಕೆಂಡು ಹಾಲಿಡೇಸ್ನಲ್ಲಿ ಕುತ್ಕೊಂಡು ಎಷ್ಟೋ ದೂರ ಹೋಗೋದು, ಅಲ್ಲಿ ಕೂತಿದ್ದು ಬರೋದಕ್ಕಿಂತ ಫಿಸಿಕಲಿ ಎಂಗೇಜಿಂಗ್ ಆಗಿರೋವಂಥದ್ದು ಏನಾದರೂ ಮಾಡೋಣ. ಮಕ್ಕಳಿಗೂ ತುಂಬ ಒಳ್ಳೆಯದು. ಈ ನಡುವೆ ನೇಚರ್ ಹತ್ತಿರ ಹೋಗೋ ಥರ ಟ್ರೆಕ್ಕಿಂಗ್ ಮಾಡ್ಬೋದು. ಸಿಟಿ ಟೂರ್ಸ್ ಅಂತ ನಡೆಯುತ್ತೆ ತುಂಬ ಈಗ, ಗಲ್ಲಿ ಟೂರ್ಸ್ ಅಂತ ಬೆಂಗಳೂರಲ್ಲಿ, ಮೈಸೂರಲ್ಲಿ ಹೆರಿಟೇಜ್ ವಾಕ್, ಹಿಸ್ಟ್ರಿ ವಾಕ್ ಅಂತ ನಡೆಸ್ತಾರೆ. ಸೊ ಆ ಥರದ್ದು ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ಬೋದು. So these are some habits to cultivate. ಮಕ್ಕಳಿಗೆ ಆಗಲಿ ತಿಳಿಯುತ್ತೆ ಫಿಸಿಕಲ್ ಆ್ಯಕ್ಟಿವಿಟಿ ಎಷ್ಟು ಒಳ್ಳೆಯದು, ಸೆಡೆಂಟ್ರಿ ಲೈಫ್ ಸ್ಟೈಲಿಂದ ಹಾನಿ ನಮಗೂ ಕೂಡ ಅವ್ರಿಗೂ ಕೂಡ. Second concern, consumption of packaged foods. ಈಗ ಕನ್ವೀನಿಯನ್ಸ್ ಆಗಿತ್ತು ಕೋವಿಡ್ ಟೈಮಲ್ಲಿ, ಎಲ್ಲ ಕಡೆ ಫುಲ್ಲು ರೆಸಿಪಿ ಅದು ಇದು ಮಾಡಿ ತೋರಿಸೋರು. ಸೊ ಸ್ವಿಗ್ಗಿ ಮಾಡ್ಕೊಳ್ತಾ ಇದ್ವಿ, ಇಲ್ಲ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಅದು ಇದು ತಂದು ತಿಂತಾ ಇದ್ವಿ. ಸೊ ಅವಾಗೇನೋ ಆಗೋಯ್ತು ಬಿಡಿ, ಬಟ್ ಈಗ ಅಟ್ಲೀಸ್ಟ್ ಸ್ವಲ್ಪ ಸುಧಾರಿಸೋಣ, ಮತ್ತೆ ವಾಪಸ್ ಬರೋಣ. ಹೊರಗಡೆ ಹೋಗೋದಕ್ಕೆ ಈಗೇನು ತೊಂದರೆ ಇಲ್ಲ ಅಲ್ವಾ? ಸೊ ಹೊರಗಡೆ ಹೋಗಿ ಏನೇ ತೊಗೊಳ್ತಿದ್ದೀರಾ ಇಲ್ಲ ಮನೆಗೆ ತರಿಸ್ತಿದ್ದೀರಾ ಅಂದರೆ ಪ್ಲೀಸ್ ರೀಡ್ ಲೇಬಲ್ಸ್. ಅದರಲ್ಲಿ ಫ್ಯಾಟು, ಶುಗರ್ಸ್ ಇರ್ಕೂಡ್ದು, ಆಯಿತಾ?
ಶುಗರ್ ಇದ್ರೂ ಯಾವ ಥರದ ಶುಗರ್ ಇದೆ, ಎಷ್ಟು ಪರ್ಸೆಂಟೇಜ್ ಇದೆ, ಆ ಥರದ್ದು ನೋಡಬೇಕು. ಮತ್ತು ಅಂಗಡಿಗೆ ಸುಮ್ಮನೆ ಹೋಗೋದಲ್ಲ, ನಮ್ಮಮ್ಮ ಅಪ್ಪ ಮಾಡ್ತಿದ್ರಲ್ಲ, ಚೀಟಿ ಬರ್ಕೊಂಡು ಹೋಗಿ ಏನು ಬೇಕೋ ಅಷ್ಟು ಮಾತ್ರ ತರ್ತಿದ್ವಿ. ಅದು ಕೂಡ ಇಂಪಾರ್ಟೆಂಟ್. ಯಾಕಂದರೆ ಮನೆಯಿಂದ ಹೊರಗಡೆ ಹೋಗಿ ವಾರದಲ್ಲಿ ಒಂದಿನ ಬೇಕಿದ್ರೆ ಡಿನ್ನರ್ ಆಗಲಿ ಲಂಚ್ ಆಗಲಿ ಮಾಡ್ಕೊಂಬಂದರೂ ಅಷ್ಟು ಹಾನಿ ಆಗಲ್ಲ. ಮನೆಗೆ ತಂದು ಆ ಚಿಪ್ಸು ಬಿಸ್ಕೆಟ್ ಪ್ಯಾಕೆಟ್ಸ್ ತಂದಿಟ್ಕೊಂಡ್ರೆ ಒಂದಕ್ಕೆ ನಿಲ್ಲಲ್ಲ, ಅದು ತಿಂತಾನೇ ಇರ್ತೀವಿ. <laughs> ಸೊ ಟಾಟ್ಸ್ ಆ್ಯಂಡ್ ಮಾಮ್ಸಲ್ಲಿ ನಾನು ಬ್ಲಾಗ್ ಇದೆ, ಅಲ್ಲಿ ಇಬ್ಬರು ಮಕ್ಕಳ ತಾಯಿ, ಒಂದು ಬಿಸ್ನೆಸ್ ನಡೆಸ್ತೀನಿ. ಸೊ ಟೈಮ್ ತುಂಬ ಕಡಿಮೆ ಇರುತ್ತೆ. ಆ್ಯಂಡ್ ಆ್ಯಸ್ ಅ ಪರ್ಸನ್ ನನಗೆ ಬೇಗ ಬೇಗ ಆಗುವಂಥದ್ದು ಮಾಡೋದಕ್ಕೆ ಬಹಳ ಇಷ್ಟ. ಈವನ್ ಸಿಸ್ಟಮಲ್ಲಿ ಕೆಲಸ ಮಾಡುವಾಗ ಶಾರ್ಟ್ಕಟ್ಸ್ ಹುಡುಕ್ತೀನಿ. So quick and easy recipes blog.totsandmoms.com ಸಿಗುತ್ತೆ, ಚೆಕ್ ಮಾಡಿ. ಇದೇ ಚಾನಲ್ನಲ್ಲೂ ರೆಸಿಪಿ ಸೆಕ್ಷನ್ಗೆ ಹೋಗಿ, ಪ್ಲೇಲಿಸ್ಟ್ಗೆ ಹೋಗಿ ಬಹಳಷ್ಟು ಸ್ನ್ಯಾಕ್ ರೆಸಿಪೀಸ್ ಸಿಗುತ್ತೆ ನಿಮಗೆ. ಮತ್ತು ಟಾಟ್ಸ್ ಆ್ಯಂಡ್ ಮಾಮ್ಸ್ ಬ್ರ್ಯಾಂಡ್ನಲ್ಲಿ ನಾವು chemical free pancake mixes, cookies, ಸಿರಿಧಾನ್ಯ, ಬೆಲ್ಲ, ಡ್ರೈ ಫ್ರೂಟಿಂದ ಮಾಡಿರೋವಂಥದ್ದು ಸೇಲ್ ಮಾಡ್ತೀವಿ. ಅದನ್ನು ಕೂಡ ಚೆಕ್ ಮಾಡ್ಬೋದು. Third concern, limited physical activity at school. ಈಗ ನೀವು ಎಲ್ಲಾದರೂ ಕಾಸು ಕೊಟ್ಟಾಗ ಏನು ಕೇಳ್ತೀರೋ ಅದೇ ಸಿಗುತ್ತಲ್ವಾ? ಸ್ಕೂಲಲ್ಲೂ ಅದೇ ಥರ. ಈಗ ನಾವು ಹೋಗಿ ಏನು ಕೇಳ್ತೀವಿ, ನನ್ನ ಮಗ ಚೆನ್ನಾಗಿ ಓದ್ತಾ ಇದ್ದಾನ, ಓದಿಲ್ಲ ಅಂದರೆ ಪ್ಲೀಸ್ ಓದಿಸಿ ಅವನಿಗೆ, ಅವ್ನು ಫಸ್ಟ್ ರ್ಯಾಂಕ್ ಬರ್ಬೇಕು ಈ ಸರಿ, ಸಿಲೆಬಸ್ ಯಾಕೆ ಕಂಪ್ಲೀಟ್ ಮಾಡಿಲ್ಲ, ಇಂಗ್ಲೀಷ್ ನೀವು ಪಾಠ ಸರಿಗೆ ಮಾಡ್ತಿಲ್ಲ, ಇದೆಲ್ಲ ಕೇಳ್ತೀವಿ ನಾವು. ಆದರೆ ನಮಗೆ ಮನಿ ಮೇಕಿಂಗ್ ಮೆಷಿನ್ಸ್ ಮಾಡಬೇಕಾಗಿದೆಯಾ, ಇಲ್ವಾ ಮಕ್ಕಳಿಗೆ ಪ್ರಕೃತಿಗೆ ಅನುಗುಣವಾಗಿ ಊಟ ಮಾಡೋದು ಒಳ್ಳೆಯದು, ನಿದ್ದೆ ಮಾಡೋದು ಒಳ್ಳೆಯದು, ಎಕ್ಸಸೈಸ್ ಮಾಡೋದು ಒಳ್ಳೆಯದು, ಇದೆಲ್ಲ ನಡೀತಿದೆಯಾ ಅಂತ ನೋಡೋದು ಮುಖ್ಯನಾ ನಮಗೆ? ಸೊ ಹೀಗೆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ. ನನ್ನ ಮಗನಿಗೆ 5 ವರ್ಷ, ಅವ್ನ ಸ್ಕೂಲ್ನಲ್ಲಿ ಹೀಗೆ ಸೆಂಡ್ ಆಫ್ ಥರ 5 ವರ್ಷಕ್ಕೇನೋ ಮಾಡಿದ್ರಪ್ಪ. ಅಲ್ಲಿ ತುಂಬ ಹೊಗಳ್ಕೊತಿದ್ರು, ಮಾಡಿದ್ದಾರೆ ಕೂಡ. ಇಂಗ್ಲೀಷ್ ನಿಮ್ಮ ಮಕ್ಕಳು ಭಾಳ ಆಲ್ರೆಡಿ ಕಲ್ತ್ಬಿಟ್ಟಿದ್ದಾರೆ, ಮುಂದಿನ ವರ್ಷದಷ್ಟರಲ್ಲಿ ಅವ್ರಿಗೆ ಹಿಂದಿ ಇಂಗ್ಲೀಷ್ ಎಲ್ಲ, ಹಿಂದಿ ಕನ್ನಡನೂ ಸ್ಟಾರ್ಟ್ ಮಾಡಿಬಿಡ್ತೀವಿ ಬರೆಯೋದಕ್ಕೆ, ಅದು ಇದು ಹೇಳ್ತಿದ್ರು. ಸೊ ಕನ್ಸರ್ನ್ಸ್ ಏನಾದರೂ ಇದೆಯಾ ಅಂತ ಕೇಳಿದಾಗ, ಲಾಸ್ಟ್ ಟೈಮ್ ನಿಮ್ಮನ್ನ ಮೀಟ್ ಮಾಡಿದಾಗ ನಾನು ನನ್ನ ಮಗನಿಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಕ್ಕಳಿಗೆ ಸಿಗಲಿ, ಸನ್ಲೈಟ್ ಸ್ಪೆಷಲಿ ಕರ್ಕೊಂಡು ಹೋಗಿ, ಬೆಳಗ್ಗೆ ಹೊತ್ತು 7:30ಗೆಲ್ಲ ಮನೆಯಿಂದ ಹೊರಟ್ಬಿಡ್ತಾರೆ. ಸೊ ನಾನಂತೂ ಅದನ್ನು ಮಾಡೋದಕ್ಕಾಗಲ್ಲ, ಬೆಳಕು ಹೊತ್ತಲ್ಲಿ ಸ್ವಲ್ಪ ಆಟ ಆಡೋಕ್ಕೆ ಬಿಡಿ, ಮಣ್ಣಲ್ಲಿ ಆಡಲಿ ಅಂತ ಕೇಳಿದೆ, ಯಾಕೆ ಬಿಡ್ತಾ ಇಲ್ಲ ಅಂತ. ಸೊ ಅವರು ಅಯ್ಯೋ ನಾವು ಟ್ರೈ ಮಾಡಿದ್ವಿ, ಆ ಪ್ಲೇ ಗ್ರೌಂಡ್ ಅಷ್ಟು ದೂರ, ಅಲ್ಲಿಂದ ಬರೋ ಹೊತ್ತಿಗೆ ಇವ್ರ ಶೆಡ್ಯೂಲ್ ಎಲ್ಲ ಚೇಂಜ್ ಆಗೋಗುತ್ತೆ, ಪೀರಿಯಡ್ ಮಿಸ್ ಆಗೋಗುತ್ತೆ, ಮತ್ತು ಲಾನಲ್ಲಿ ನಾವು ಹುಲ್ಲು ಬೆಳೆಯೋಕ್ಕೆ ಆಗ್ತಾ ಇಲ್ಲ, ಈಗ ಮಕ್ಕಳು ದಿನಾ ಓಡಾಡ್ತಾರೆ ಅಂತ. ಅಲ್ಲಪ್ಪ, ಈ ಸ್ಕೂಲ್ನ ಸೇಲ್ ಮಾಡಿದ್ದೆ ನೀವು ನನಗೆ ದೊಡ್ಡ ಕ್ಯಾಂಪಸ್ ತೋರಿಸಿ, ಈಗ ಕ್ಯಾಂಪಸ್ ಯೂಸ್ ಮಾಡಿ ಅಂತ ಡಿಮ್ಯಾಂಡ್ ಮಾಡಿದೆ ನಾನು. ಆ್ಯಂಡ್ they are changing. ಈ ಥರ ನಾವು ಪೋಷಕರು ಸ್ಕೂಲಲ್ಲಿ ಹೋಗಿ ನಮ್ಮ ಮಕ್ಳಿಗೆ ಓದೋದ್ರ ಜೊತೆಗೆ ಜಾಸ್ತಿ ಹೊತ್ತು ನಿಮ್ಮ ಜೊತೆ ಕಾಲ ಕಳೀತಾರೆ, ಸ್ಪೇಸ್ ನಿಮ್ಮ ಹತ್ರ ಇದೆ ನಮ್ಮನೆಗಿಂತ. ಸೊ ಇಲ್ಲಿ ಆಟ ಆಡಿಸಿ ಅವ್ರಿಗೆ, sunlight and play free time ಕೊಡಿ ಅವ್ರಿಗೆ ಅಂತ ಡಿಮ್ಯಾಂಡ್ ಮಾಡಬೇಕು.
ಮತ್ತು major concern celebration, birthdays, holidays. Holidays ಅಂದ ತಕ್ಷಣ ಮಕ್ಳ ಕಣ್ಣೆದ್ರಿಗೆ ಏನು ಬರುತ್ತೆ? Junk food. ಈಗ ನನ್ನ ಮಗನಿಗೆ ಈಗ ಕ್ಲಾಸ್ನಲ್ಲಿ 30 ಜನ ಮಕ್ಕಳಿದ್ದಾರೆ, ಸ್ಕೂಲಲ್ಲಿ ಬಸ್ಸಲ್ಲಿ ಹೋಗೋವಾಗ ಅಲ್ಲೊಂದು 40 ಜನ ಇದ್ದಾರೆ. ಏನು ಇಷ್ಟಿಷ್ಟು ಚಾಕ್ಲೇಟ್ ಬರಲ್ಲ ಮನೆಗೆ, ಇಷ್ಟಿಷ್ಟು ಉದ್ದಕ್ಕೆ ಬರುತ್ತೆ ಬರ್ಡೇ ಅಂದರೆ. ಮತ್ತು ನಾವು ಈಗ ಮಕ್ಕಳಿಗೆ ಕ್ಲಾಸ್ಮೇಟ್ಸ್ಗಷ್ಟೇ ಅಲ್ಲದೆ ಸ್ಕೂಲ್ ಮೇಟ್ಸ್ಗೆಲ್ಲ ಕೊಡೋಷ್ಟು ಉದಾರ ಮನಸ್ಸು ನಮಗೆ. ಸೊ ನಾವು ನಮ್ಮ ಮಕ್ಕಳನ್ನ ಹಾಳು ಮಾಡೋದಲ್ಲದೆ ಎಲ್ಲ ಮಕ್ಕಳನ್ನು ಹಾಳು ಮಾಡ್ತೀವಿ. ಇಷ್ಟಿಷ್ಟು ಉದ್ದದ ಚಾಕ್ಲೇಟು ಆ ಸ್ಕೂಲಲ್ಲಿರೋ ಮಕ್ಕಳೆಲ್ಲ ಕೊಟ್ಟರೆ ಎಷ್ಟು ಶುಗರ್ ಹೋಗುತ್ತೆ ನನ್ನ ಮಗನ ದೇಹಕ್ಕೆ ದಿನಾಗ್ಲೂ ಅಲ್ವಾ? ಭಯ ಆಗುತ್ತೆ, ಲಿಟ್ರಲಿ ಭಯ ಆಗುತ್ತೆ ನನಗೆ. ಯಾಕೆ ನಾವು ಹೆಲ್ದಿಯರ್ ಆಪ್ಷನ್ಸ್ ಚೂಸ್ ಮಾಡಬಾರ್ದು ಬರ್ಡೇಗೆ? ಈಗ ಮಿಲೆಟ್ ಲಡ್ಡು ಆಗಲಿ ಮನೇಲಿ ಮಾಡಿ ಕಳಿಸೋವಂಥದ್ದು, ಎಳ್ಳಿನ ಉಂಡೆ ಮಾಡಿ ಕಳ್ಸೋಣ, ಚಿಕ್ಕಿ ಮಿಠಾಯಿ ಅಂಗಡಿಯಿಂದ ತಂದು ಕಳ್ಸೋಣ, ಯಾಕಂಥದ್ದು ಮಾಡಬಾರ್ದು? ಸೊ ಪ್ಲೀಸ್ ಯೋಚನೆ ಮಾಡಿ ಅದ್ರ ಬಗ್ಗೆ. ಮತ್ತು Tots and Moms millet jaggery cookies, ನಾನು ಭಾಳ ವರ್ಷದಿಂದ ಕುಕೀಸ್ ಮಾಡ್ತಿದ್ದೀನಿ. ಏನೋ ಒಂದು ಥಾಟ್ ಬಂತು, ದಿಶಾ ಬರ್ಡೇ 2 years ಮುಂಚೆ ಎರಡೆರಡು ಕುಕೀಸ್ದು ಒಂದು ಪ್ಯಾಕೆಟ್ ಮಾಡಿ ಕಳಿಸ್ದೆ. ಸಿರಿಧಾನ್ಯ, ಡ್ರೈ ಫ್ರೂಟ್ಸು, ಬೆಲ್ಲದಿಂದ ಮಾಡಿರುವಂಥ ಕುಕೀಸ್ ಅವು, ಚೆಕ್ ಮಾಡಿ. ಮಾರ್ಕೆಟಿಂಗ್ ಆ್ಯಂಡ್ ಅಡ್ವರ್ಟೈಸಿಂಗ್ ಇನ್ಫ್ಲೂಯೆನ್ಸ್. ಈಗ ಎಲ್ಲ ಜಂಕ್ ಫುಡ್ ಅಡ್ವರ್ಟೈಸ್ಮೆಂಟಲ್ಲಿ ಮಕ್ಕಳೇ ಇದ್ದೇ ಇರ್ತಾರೆ ಅಲ್ವಾ? ಯಾಕೆಂದರೆ ಅವ್ರು ಈಸಿ ಟಾರ್ಗೆಟ್. ರೀಸನ್ ಏನು? ಮಕ್ಕಳು ಹಠ ಮಾಡೋಕ್ಕೆ ಗೊತ್ತು ಅವ್ರಿಗೆ, ಮತ್ತು ಹೆಲ್ದಿನ ಅನ್ಹೆಲ್ದಿನ ಅನ್ನೋ ಬುದ್ಧಿ ಇಲ್ಲ ಅವ್ರಿಗೆ, ಚೆನ್ನಾಗಿ ಕಾಣಿಸ್ಬೇಕಷ್ಟೆ. ಮತ್ತು ಅಪ್ಪ ಅಮ್ಮಂದಿರಿಗೆ ಮಕ್ಕಳಂದ್ರೆ ತುಂಬ ಇಷ್ಟ. ಈಗ ಹಠ ಮಾಡಿದ್ರೆ ಸಿಗುತ್ತೆ, ಯಾಕೆ ನೆಲಕ್ಕೆ ಬಿದ್ದರಂತೂ ಗ್ಯಾರಂಟಿ ಪರ್ಚೇಸ್ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಸೊ ಆ ಥರದ್ದೇ ಅಡ್ವರ್ಟೈಸ್ಮೆಂಟ್ ನಡೆಯುತ್ತೆ ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ. ಈಗ ಮಕ್ಕಳಷ್ಟೇ ಅಲ್ಲ, ನಾವೇನು ಮಾಡ್ತಿದ್ದೀವಿ ನೋಡಿ, ಈಗ ಎಲ್ಲೋ ಚಾಟ್ ಸ್ಟ್ರೀಟಲ್ಲಿ ಈ ಫುಡ್ ತುಂಬ ಚೆನ್ನಾಗಿದೆ ಅಂದರೆ ವಿಡಿಯೋ ನೋಡ್ತೀವಿ, ಓಡೋಗ್ತೀವಿ. ಸೊ ಇದೇ ಮಕ್ಕಳಲ್ಲೂ ಆಗ್ತಾ ಇದೆ. ನಾವು ನಮ್ಮನ್ನು ಫಸ್ಟ್ ತಿದ್ಕೊಳ್ಳೋಣ. ಮಕ್ಕಳು ಕೇಳಿ ಕಲಿಯೋದಕ್ಕಿಂತ ನೋಡಿ ಕಲಿಯೋದು ಜಾಸ್ತಿ. ಸೊ ನಾವು ಸರಿಯಾದ ಚಾಯ್ಸಸ್ ಮಾಡೋಣ. ಈಗ ಒಂದು ಎಕ್ಸಾಂಪಲ್ ಶೇರ್ ಮಾಡ್ತೀನಿ. ಇನ್ನೊಂದು ಡಾಕ್ಟರ್ ಪಾಲ್ ಅಂತ, the gut health doctor, ಯೂಟ್ಯೂಬಲ್ಲಿ ಬಹಳ ಫೇಮಸ್ಸು, ಫುಡ್ ಬಗ್ಗೆ ತುಂಬ ವಿಡಿಯೋಸ್ ಮಾಡ್ತಿರ್ತಾರೆ. ಅವ್ರಿಗೆ ಒಬ್ಬರು ತಾಯಿ ರಿಕ್ವೆಸ್ಟ್ ಕಳಿಸಿದ್ರಂತೆ, ನನ್ನ ಮಗ ಯಾರ ಮಾತು ಕೇಳಲ್ಲ, ನಿಮ್ಮ ಮಾತು ಖಂಡಿತ ಕೇಳ್ತಾನೆ, ಯಾಕಂದರೆ ರೆಗ್ಯುಲರ್ ವಿಡಿಯೋಸ್ ನೋಡ್ತಿರ್ತೀವಿ, ನೀವು ಅಂದರೆ ತುಂಬ ಇಷ್ಟ ಅವನಿಗೆ, ಸೊ ಅವನಿಗೆ ಹೇಳಿ ಶುಗರು ಜಂಕ್ ಫುಡ್ ತಿನ್ನಬೇಡ ಅಂತ ಅಂತ. ಸೊ ಅವರ ವಿಡಿಯೋ ಮಾಡಿ ಹಾಕಿದ್ರು ಗೊತ್ತಾ. ಈ ಥರದ ಇನ್ಫ್ಲುಯೆನ್ಸರ್ಸ್ನ ನಾವು ಫಾಲೋ ಮಾಡಬೇಕೇ ಹೊರತು ಇದು ತಗೊಳ್ಳಿ, ಇದು ಇಷ್ಟು ಫ್ರೀ ಇದೆ, ಅದು ತಗೊಳ್ಳಿ, ಅದಷ್ಟು ಫ್ರೀ ಇದೆ, ಅವಶ್ಯಕತೆ ತಕ್ಕಂಗೆ ತಗೊಳ್ಳೋಣ. ಬಟ್ ಅನ್ವಾಂಟೆಡ್ ಪೀಪಲ್ನ ಫಾಲೋ ಮಾಡೋದು ಫಸ್ಟ್ ನಿಲ್ಲಿಸಿ. ಅನ್ವಾಂಟೆಡ್ ಕೆಲಸನ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿಪ್ಪ, ಮಾಡ್ಕೂಡ್ದು. ನಮ್ಮ ಆರೋಗ್ಯಕ್ಕೆ ಹಾನಿಯಾಗಿರೋದನ್ನ ನಾವೇ ಯಾಕೆ ಮಾಡ್ಬೇಕು? ನಮ್ಮ ಕಾಲ ಮೇಲೆ ನಾವು ಯಾಕೆ ಚಪ್ಪಲಿ ಕಾಲು ಎಳ್ಕೊಳ್ಬೇಕು? ಇದರಿಂದ ನಮಗೆ ಅಷ್ಟೇ ಅಲ್ಲದೆ ನಮ್ಮ ಮಕ್ಳಿಗೂ ಹಾನಿ ಮಾಡ್ತಿದ್ದೀವಿ ನಾವು, ಅವ್ರು ನಮ್ಮನ್ನು ನೋಡ್ತಾ ಇದ್ದಾರೆ. ಸೊ <laughs> ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನ, ನಮ್ಮ ಮಕ್ಕಳ ಜೀವನ ಹೇಗೆ ಇಂಪ್ಯಾಕ್ಟ್ ಮಾಡ್ತಿದೆ ಅಂತ ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಹೆಲ್ದಿಯರ್ ಚಾಯ್ಸಸ್, ಆರೋಗ್ಯವಾಗಿರೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡೋಣ. ಹಬ್ಬ, ಹುಟ್ಟಿದಬ್ಬ ಆಗಲಿ, ಒಳ್ಳೆ ದಿನ ಅಂತ ಆಗಲಿ, ಒಳ್ಳೆ ಮಾತುಗಳನ್ನು ಆಡೋಣ, ಸಂತೋಷದಿಂದ ಕಾಲ ಕಳೆಯೋಣ. ಜಂಕ್ ಫುಡ್ಡಿಂದ ಆಗುವಂಥ ಈ ಬೊಜ್ಜುತನ ಮತ್ತಿತರ ಪ್ರಾಬ್ಲಮ್ಸ್ನಿಂದ ದೂರ ಇರೋಣ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಬಹಳಷ್ಟು ವಿಡಿಯೋಸ್ ಕೂಡ ಇದೆ ನಮ್ಮಲ್ಲಿ. ಈಗ ಬೆಳೀತಿರುವಂಥ ಮಕ್ಕಳು ಇದ್ದಕ್ಕಿದ್ದಂತೆ ಬಂದು ಕಾಲು ನೋವು, ಕೈ ನೋವು ಅಂತಿರ್ತಾರೆ. ಆಟನೇ ಆಡಿರಲ್ಲ, ಆದರೂ ಕಾಲು ನೋವು ಯಾಕಪ್ಪ ಅಂತ ಹೆದರ್ಕೊಳ್ಳೋದು ಬಿಟ್ಟು ಗ್ರೋಯಿಂಗ್ ಪೇಯ್ನ್ ಏನು ಅಂತ ಅರಿವು ಮೂಡಿಸ್ಕೊಳ್ಳಿ, ವಿಡಿಯೋ ನೋಡಿ. ಮತ್ತು ಸೋಕ್ಡ್ ಆಲ್ಮಂಡ್ಸ್, ನೆನೆಸಿದ್ದ ಬಾದಾಮಿ ಯಾಕೆ ಒಳ್ಳೇದು, ಹಾಗೆ ಬಾದಾಮಿ ಕೊಡ್ಬೋದಾ, ಎಷ್ಟು ಬಾದಾಮಿ ದಿನಕ್ಕೆ ಕೊಡಬೇಕು ಅನ್ನೋದನ್ನು ಆ ವಿಡಿಯೋನಲ್ಲಿ ಮಾಡಿದ್ದೀನಿ. ಸೊ ಆ ವಿಡಿಯೋ ಕೂಡ ಚೆಕ್ ಮಾಡಿ. ಎರಡರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಮತ್ತು ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್ ನಾನು ಮುಂಚೆನೇ ಹೇಳಿದ್ದೆ, ನಾವು ಕೆಮಿಕಲ್ ಫ್ರೀ ಶಿಶುಗಳಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ ಆಹಾರ ಪ್ರಿಪೇರ್ ಮಾಡ್ತೇವೆ. ಸೊ ನಮ್ಮ ಫ್ಯಾಕ್ಟ್ರಿ ಮೈಸೂರಿನಲ್ಲಿದೆ. ರೀಸೆಂಟಾಗಿ ಅಂದರೆ ಒಂದು 6 ತಿಂಗಳ ಮುಂಚೆ ಶಿಫ್ಟ್ ಮಾಡಿದ್ವಿ ಅಲ್ಲಿ. ಬಹಳ ಚೆನ್ನಾಗಿ ನಡೀತಿದೆ. ಬಹಳಷ್ಟು ಜನ ನಮ್ಮಲ್ಲಿ ನಂಬಿಕೆ ಇಟ್ಟು ನಮ್ಮ ಪ್ರಾಡಕ್ಟ್ಸ್ ತೊಗೋತಾರೆ. ಶಿಶುಗಳಿಗೆ ಸರಿ ಆಹಾರ, ಡ್ರೈ ಫ್ರೂಟ್ ಮಿಕ್ಸಸ್ ಸಿಗುತ್ತೆ ವೆಯ್ಟ್ ಗೇನಿಂಗ್ಗೆ. ಸ್ವಲ್ಪ ದೊಡ್ಡ ಮಕ್ಕಳಿಗೆ ಸಿರಿಧಾನ್ಯ ಮತ್ತು ಡ್ರೈ ಫ್ರೂಟ್ಸಿಂದ ಮಾಡಿರುವಂಥ ಹಾಲಿನ ಪುಡಿ, ಪ್ಯಾನ್ ಕೇಕ್ ಮಿಕ್ಸಸ್ಸು, ಬಿಸ್ಕೆಟ್ಗಳು, ಸಿರಿಧಾನ್ಯದ ಬಿಸ್ಕೆಟ್ಗಳು ನಮ್ಮಲ್ಲಿ ಬಹಳ ಚೆನ್ನಾಗಿ ಸೇಲ್ ಆಗುತ್ತೆ. ಅಂದರೆ most loved is most sold ಅನ್ನೋ ಥರ. ಮತ್ತು ಮಹಿಳೆಯರಿಗಾಗಿ ಏನೂ ಇಲ್ವಲ್ಲಪ್ಪ ಅಂತ ತುಂಬ ಕೇಳೋರು. ನಾನು ಕೂಡ ಟಾಟ್ಸ್ ಆ್ಯಂಡ್ ಮಾಮ್ಸ್ ಹೆಸರಿಟ್ಟೆ, ಬಟ್ ಮಹಿಳೆಯರ ಪ್ರಾಡಕ್ಟ್ಸ್ ಅಷ್ಟು ಲಾಂಚ್ ಮಾಡಿರಲಿಲ್ಲ. ಸೊ ಮೆಂತೆ ಹಿಟ್ಟು ಮಹಿಳೆಯರಿಗೆ, ಮತ್ತು ಬಿಸ್ಕತ್ತುಗಳು, ಈಗ ಪ್ರೆಗ್ನೆನ್ಸಿನಲ್ಲಿ ಜಂಕ್ ಫುಡ್ ತಿನ್ನೋದು ಬಿಟ್ಟು ಹೆಲ್ದಿ ನ್ಯಾಚುರಲ್ ಬೆಲ್ಲ, ಸಿರಿಧಾನ್ಯ, ಡ್ರೈ ಫ್ರೂಟ್ಸಿಂದ ಮಾಡಿರುವಂತಹ ಫಾಲಿಕ್ ಫಿಯೆಸ್ಟಾ ಇದೆ, ಕ್ಯಾಲ್ಶಿಯಂ ಮ್ಯಾಜಿಕ್ ಇದೆ, ಐರನ್ ಬೇಸ್ಡ್ ಕುಕೀಸ್ ಕೂಡ ಇದೆ. ಇಂಥವೆಲ್ಲ ಚೆಕ್ ಮಾಡಿ ನೀವು. ಮತ್ತು ನಮ್ಮ ಪ್ರಾಡಕ್ಟ್ಸ್ ನಮ್ಮದೇ ಆದ ವೆಬ್ಸೈಟ್ totsandmoms.com ಸಿಗುತ್ತೆ. ನಮ್ಮ ಬೆಂಗಳೂರು ಮತ್ತು ಮೈಸೂರು ಸ್ಟೋರ್ನಲ್ಲಿ ಸಿಗುತ್ತೆ. ಅಮೆಝಾನ್, ಫ್ಲಿಪ್ಕಾರ್ಟ್, ಫಸ್ಟ್ ಕ್ರೈ, ಮೀಶೋನಲ್ಲೂ ಸಿಗುತ್ತೆ. ಚೆಕ್ ಮಾಡಿ. ಮತ್ತು ನಮ್ಮನ್ನು ಇಷ್ಟು ಪ್ರೀತಿಸಿ ಬೆಳೆಸಿದ್ದಕ್ಕೆ ನಿಮ್ಗೆ ಎಂದಿಗೂ ಚಿರಋಣಿ ನಾನು. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೇನಾದರೂ ವಿಡಿಯೋ ರಿಕ್ವೆಸ್ಟ್ ಅಥವಾ ರೆಕಮೆಂಡೇಷನ್ ಇದ್ದರೆ ಅದನ್ನು ಕೂಡ ತಿಳಿಸಿ. ಹಲವಾರು ಜನರೊಂದಿಗೆ ಈ ವಿಡಿಯೋ ಶೇರ್ ಮಾಡಿ. ಮಕ್ಕಳಲ್ಲಿ ಆಗ್ತಿರೋವಂಥ ಈ ಬೊಜ್ಜುತನದ ರಿಲೇಟೆಡ್ ಪ್ರಾಬ್ಲಮ್ಗೆ ಏನೋ ಒಂದು ಪುಟ್ಟ ಸೊಲ್ಯೂಷನ್ ನನ್ನ ವಿಡಿಯೋಯಿಂದ ಸಿಕ್ತು ಅಂದರೆ ನನಗೆ ಬಹಳ ಸಂತೋಷ ಆಗುತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್. ಹೋಗೋಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಬಟನ್ ಪ್ಲೀಸ್. ಬಾಯ್.